ಬವ್ವ ಬಾ, ನಾಷ್ಟ ಮಾಡಿ ಬಾ. ಮಾಡ್ತೀನಮ್ಮ. ಯಾಕೊಂಥರ ಇದೆಯಲ್ಲ? ಏನೂ ಇಲ್ಲ. ಏ ಬಾ ಎದ್ದಿ ನಾಷ್ಟ ಮಾಡಿ ಬಾ. ಮಾಡಿದೆ ಫೋನ? ಫೋನ್ ಮಾಡಿದ್ದೆ ಕಣಮ್ಮ. ಹ್ಞೂ, ಯಾಕೋ ಫೋನ್ ಎತ್ತುತ್ತಾ ಇಲ್ಲ. ಅಯ್ಯೋ ಬಾ, ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ್ದು. ಕೆಲಸ ಗಿಲ್ಸಕ್ಕೆ ಹೋಗಿದ್ದದೇನೋ ಬರ್ತದೆ ಬವ್ವ. ನಾನು ಎಷ್ಟು ಹೇಳಿದ್ರು ಕೇಳಲಿಲ್ಲ. ಬೇಡ ಕಣ್ರಿ ಬೇಡ ಕಣ್ರಿ ಅಂದ್ರೂ ಹೇಳಿದ ಮಾತು ಕೇಳಲಿಲ್ಲ ಕಣಮ್ಮ. ಹೆಂಗೆ ಗೊತ್ತಾಗೆ ಇನ್ನೊಂದು ಗಳಿಗೆ ಬೋದ್ರು ಬೈಕೊಳ್ಳೋದು. ಸುಮ್ಮನೆ ನಿಮಗೆಲ್ಲ ತೊಂದರೆ ಆಯಿತು. ತೊಂದರೆ ಅಂತ ಹೇಳಿದ್ವಾ, ಸುಮ್ಮ ಕುತ್ಕೊಂಡು ನೀನು ಅಲ್ಲಿಗೆ ಅವಳು ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಯಾರು ಸುಮ್ಕದರು? ಈಗ ಅವ್ರ ಅವ್ವನ ಬುದ್ಧಿ ಅವ್ರ ಮಗನಿಗೆ ಒಪ್ತಾನೆ ಅಂತ ಕರ್ಕೊಬಂದ್ಬಿಟ್ಟಿರೋದು. ಸುಮ್ಮನಿರವ, ಯಾಕೆ ತಲೆ ಕೆಡ್ಸ್ಕೊಂಡು ಸುಮ್ಕಿರು ನೋಡದ. ಅವಳಾಗ ಅವಳು ಫೋನ್ ಮಾಡಲಿ. ಈಗ ಏನಾದ್ರು ನಿಮ್ಮ ಅತ್ತೆಗೆ ನಾನು ಏನಾದ್ರು ಫೋನ್ ಮಾಡಿದ್ರೆ ಎಲ್ಲ ಇರ್ಸ್ಕೊಳಕೈತಿಲ್ವೇನೋ, ತಿನ್ನೋಕ್ಕೆ ತಂದಾಕಕ್ಕೆ ತಾಕತ್ತಿಲ್ವೇನೋ, ಅದಕ್ಕೆ ಫೋನ್ ಮಾಡ್ತಾರೆ ಅಂತ ಅನ್ಕೋತಾರೆ. ಸುಮ್ಮನಿರು ನಾಲ್ಕಾರಾಗ್ಲು ಅವರೇ ಬರ್ತಾರೆ, ಸುಮ್ಕಿರು ಬರ್ದಾನೆ ಇದ್ದಾರ. ಬಿಟ್ಟೋಗೋ ಸಂಬಂಧಗಳು ಅಲ್ಲ ಕಣವ. ಏನೇ ಅಂದ್ರೂ ಬಂದೇ ಬರ್ತಾರೆ. ಏನೋ ಮದುವೆದು ಅಷ್ಟರಲ್ಲಿ ಎಲ್ಲರ ಮನೆ ಹಿಂಗೆ ಕಲ್ಸಾಟ ಮೇಲಾಗ್ರಾಟ, ಏನು ಮಾಡೋಕ್ಕಾಗಿಲ್ಲ, ಸುಮ್ಮನಿರು. ಅಲ್ಲ ಕಣಮ್ಮ, ಪಾಪ ಇವರು ಫ್ರೆಂಡ್ ರೂಮಲ್ಲಿ ಉಳ್ಕೊಂಡು ಇದೆಲ್ಲ ವನವಾಸ ಹತ್ಬೇಕು ಹಣೆ ಬರ ಏನಿದದು. ಅಪ್ಪ ನೋಡು ಹೆಂಗೆ ಒಂದೇಗಳು ಜಗಳ ತಂದು ಮಡ್ಬಿಡ್ತು ಅಂತ. ಹಂಗೆ ನಿಮ್ಮ ಅಪ್ಪ ಬುದ್ಧಿ ಕಲ್ತಿರೋದು, ತಂದೆ ಹಂಗೆ ಬೇಯಿಸಿ ಮಡ್ಬಿಡ್ತಾರೆ ಕಣವ. ಅವ್ವ ಅವ್ವ ಇವ್ನು ಕೊಟ್ಟು ಆಡ್ದಾಡೋದಕ್ಕೆ ನನಗೆ ಹುಚ್ಚು ಹುಚ್ಚು ಅಂತ ಬರೋದೊಂದು ಬಾಕಿ ಆಗಿತ್ತು. ಎಷ್ಟೆಲ್ಲ ಹೊಟ್ಟೆ ಉರ್ಸಾನೆ ಗೊತ್ತಾ? ಭಾಳ ವನವಾಸ ಹತ್ತಿದ್ದಿ ಬಿಡಮ್ಮ ಮಾತ್ರ, ನಿಜವಾಗ್ಲೂ ಭಾಳ ವನವಾಸ ಹತ್ತಿದ್ದಿ ಮಾತ್ರ. ಇವ್ನು ಕೊಟ್ಟು ಬಾಟ ಮಾಡಕ್ಕೆ ಅಪ್ಪನ ಹತ್ರ. ಅಯ್ಯೋ ನನ್ನ ಕಷ್ಟವೇ ಯಾಕೆ ಹೇಳಿಯವ, ಯಾಕೆ ಹೇಳಿ ಯಾಕೆ ಕಷ್ಟವ? ಸುಮ್ಮನಿರು, ಹೇಳಿದ್ರೆ ನಾಚಿಕೆ ಆಯ್ತು ನಮಗೆ. ಒಂದೊಂಥರದಲ್ಲಿ ಹೊಟ್ಟೆ ಉರ್ಸಿದ ನಿಮ್ಮಪ್ಪ. ಸರಿ ಬವ್ವ ಬಾ, ಅಪ್ಪ ಊಟ ಕೂತದೆ ಹಾಕೊಡ್ತೇವೆ, ನಿನ್ಗೂ ದೋಸೆ ಕೊಟ್ಟರೆ ಬತ್ತೀನಿ ನೀವಂತೆ. ನೀನು ತಿನ್ನೋ, ನಾನು ಉಯ್ಕೊಂಡು ತಿಂತೀನಿ. ಬಾ ಎದ್ದಿ ನೀನು, ಹಿಂಗೆ ಸಪ್ಪ ಕುತ್ಕೊಬೇಡ, ಬೇಜಾರಾಯ್ತದೆ ಬವ್ವ, ಬಾ ಎದ್ದಿ. ಹ್ಞೂ ಸರಿ ಅಮ್ಮ ಆಯಿತು. ಹಲೋ
ಹಲೋ,
ಏನ್ರಿ ಯಾಕೆ ಫೋನ್ ಎತ್ತದಿತ್ತಿಲ್ಲ?
ಓ ಸಾರಿ ಪುಟ, ನಾನು ಇಲ್ಲಿ ಡ್ಯೂಟಿಗೆ ಬಂದಿದ್ದ, ನಿನ್ನ ಫೋನ್ ನೋಡಿಲ್ಲ, ಸೈಲೆಂಟ್ ಆಗಿಬಿಟ್ಟಿತ್ತು.
ಬೆಳಿಗ್ಗೆ ನಾನು ಮಾಡ್ತೇವೆ, ಬೆಳಿಗ್ಗೆ ನಾನು ಡ್ಯೂಟಿ ಮಾಡ್ತಾಯಿದ್ದೀರಾ?
ಇಲ್ಲ ಕಣೋ, ಸ್ವಲ್ಪ ಕೆಲಸ ಇತ್ತು, ಎಲ್ಲೋ ಹೊರಗಡೆ ಹೋಗಿದ್ದೆ, ಫೋನ್ ಸೈಲೆಂಟ್ ಆಗಿತ್ತು. ಹೇಳು.
ನಿಮ್ಗೆ ಯಾಕೆ ಬೇಕು ಎಲ್ಲವ, ಸುಮ್ಮನೆ ಬನ್ನಿ ಹೋಗೋದ ಮನೆಗೆ. ಅತ್ತಾಗ ನಾನೇ ಬೇಕಾದ್ರೆ ಅತ್ತೆ ಕಾಲಿಗೆ ಬಿದ್ದು ಸಮರ್ಪಣೆ ಕೇಳ್ತೀನಿ. ಏನು ದೊಡ್ಡವ್ರ ಕಾಲಿಗೆ ಬಿದ್ರೇನು ಅವಮಾನ ಅದದ?
ನೋಡು, ತಪ್ಪು ಮಾಡಿದ್ರೆ ಯಾರ ಕಾಲ್ಗಾರು ಬೀಳೋದು ಬೀಳದ, ದೊಡ್ಡವ್ರಿಗಾರು ಬೀಳದ, ಚಿಕ್ಕವ್ರಿಗಾರು ಬೀಳದ. ತಪ್ಪೇ ಮಾಡ್ದಾನೆ ಸುಮ್ಮ ಸುಮ್ಮನೆ ಕಾಲಿಗೆ ಬಿದ್ದಿಯೇ? ಏನು ತಪ್ಪು ಮಾಡಿದ್ಯಾ ನೀನು? ಸುಮ್ಮನೆ ಇರು ನೀನು.
ಹಂಗಲ್ಲ ಕಣ್ರಿ, ನಿಜವಾಗ್ಲೂ ನಿಮ್ಮ ಬಿಟ್ಬಿಟ್ಟು ನಂಗೆ ಇರೋಕ್ಕಾಯ್ತಿಲ್ಲ. ನಿಜವಾಗ್ಲೂ ತುಂಬ ಮಿಸ್ ಮಾಡ್ಕೊತೇವೆ ನಿಮ್ಮನ್ನ. ನೀವು ಇಲ್ಗಾರೆ ಬರ್ಬೋತಾನೆ ಡ್ಯೂಟಿ ಮುಗಿಸ್ಕೊಂಡು.
ನೋಡು ಕಾವ್ಯ, ನನಗೆ ನಿನ್ನ ಬಿಟ್ಬಿಟ್ಟು ಇರೋಕೆ ಇಷ್ಟನಾ? ನನಗೆ ಎಷ್ಟು ಪರದಾಡ್ತಾನೆ ಗೊತ್ತಾ? ನಿಜವಾಗ್ಲೂ ತುಂಬ ಬೇಜಾರಾಯ್ತದೆ ನನಗೆ ನಿನ್ನ ಬಿಟ್ಬಿಟ್ಟು ಇರೋಕ್ಕೆ. ಆದರೆ ಏನು ಮಾಡಿಯೇ, ವಿಧಿನೇ ಇಲ್ವಲ್ಲ ಇವಾಗ. ಅದಕ್ಕೇನೆ ದುಡ್ಡೇ ಸೆಟ್ಟಾಯ್ತಿಲ್ಲ ಕಣೆ, ಏನು ಮಾಡೋದು ಗೊತ್ತಿಲ್ಲ ನನಗೆ. ನಿಜವಾಗ್ಲೂ ತಲೆ ಕೆಟ್ಟೋದಂಗೆ ಆಗದೆ. ಅವತ್ತೇನೋ ಕೋಪಕ್ಕೆ ಮನೆ ಬಿಟ್ಬಿಟ್ಟು ಬಂದ್ಬಿಟ್ಟೆ. ಈಗ ಏನು ಮಾಡೋದಂತಲೇ ಗೊತ್ತಾಯ್ತಿಲ್ಲ.
ರೀ ಅಂತಾನೆ ಆಫೀಸ್ ಕಡೆಯಿಂದನೇ ಮನೆ ಕೊಡ್ತಾರೆ ಫ್ರೀಯಾಗಿ ಅಂತ ಅಂದ್ರಲ್ಲ.
ಇದ್ದಿದ್ದು ಒಂದೇ ಒಂದು ಮನೆ. ಇವನು ನನ್ನ ಫ್ರೆಂಡ್ ಗಿರೀಶ್ ಅಂತ, ಅವ್ನ ಫ್ಯಾಮಿಲಿನೇ ಬಂದು ಶಿಫ್ಟ್ ಆದರು. ಅದಕ್ಕಿಂತ ಮುಂಚೆಗೆ ಹೇಳ್ತಿದ್ರು ಬಾಸ್, ನಾನು ಕೇಳಬೇಕಾಗಿತ್ತು. ಇದ್ದಿದ್ದೆ ಒಂದು ಮನೆ ಖಾಲಿ, ಅದಕ್ಕೂ ಬಂದು ಸೇರ್ಕೊಬಿಟ್ರಲ್ಲ. ಅದಕ್ಕೆ ಈಗ ಅದಿದ್ದಿದ್ರೆ ಇಷ್ಟು ಪರದಾಡಂಗೆ ಐತಿತ್ತಿಲ್ಲ.
ಅಯ್ಯೋ ನಮ್ಮ ದುರದೃಷ್ಟಕ್ಕೆ ನೋಡಿ ಇಲ್ಲಿ ಯಾವ ಥರ ಸಮಸ್ಯೆ ಆಯಿತು ಅಂದ್ಬಿಟ್ಟು. ಥೂ ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ಕಣ್ರಿ.
ಆಯಿತು, ಬೇಜಾರು ಮಾಡ್ಕೊಬೇಡ, ಸುಮ್ಮನಿರು. ಯೋಚನೆ ಮಾಡಿದ್ರೆ ಏನು ಪ್ರಯೋಜನ ಹೇಳು? ಫ್ರೆಂಡ್ಗೆ ಹೇಳಿದ್ದೀನಿ, ನೋಡೋಣ.
ಯಾರ ಹತ್ರ ದುಡ್ಡು ಇಸ್ಕೊಡ್ತೀನಿ ಅಂದವನೇ, ಇಲ್ಲಿ ಬೇರೆ ಹತ್ತು ರೂಪಾಯಿ ಬಡ್ಡಿ ಕಣೆ.
ಅಪ್ಪ ನಿಮ್ದು ಅಮ್ಮ ಯಾಕಂದ್ರಿ ಸುಮ್ಮನೆ ಹೋಗಿ ಸಾಲಕ್ಕೆ ಸಿಕ್ಕಾಕಬೇಡಿ. ನಿಜವಾಗ್ಲೂ ನನಗೆ ಹೆದರಿಕೆ ಕಣಪ್ಪ, ನಿಜವಾಗ್ಲೂ ನೀವು ಹೇಳೋದು ನೋಡಿದ್ರೆ ಭಯ ಆಯ್ತದ ನನಗೆ. ನೀವು ಸಾಲಾಗಿಲ್ಲ ಅಂತ ಮಾಡ್ಕೋಬೇಡಿ ಕಣ್ರಿ, ಸಾಲದ ಏನು ಅಂತ ನಿಮ್ಗೆ ಇನ್ನೂ ಗೊತ್ತಿಲ್ಲ. ಆಗ್ಲಿಂದನೂ ಮಾವ ಹೆಂಗೋ ಮನೆ ಬಂಗ ಅವರು ಯಾವಾರ ವಯಸ್ಕ ಮಾಡ್ಕೊ ಹೋಯ್ತಿದ್ರು, ನಿಮ್ಗೆ ಯಾವಾರ ವಯಸ್ಸಿಲ್ಲ, ಸಾಲದ ಕಷ್ಟ ನಿಮ್ಗೆ ಗೊತ್ತಿಲ್ಲ. ಆದ್ರೆ ನಮ್ಗೆ ಗೊತ್ತು. ಅಪ್ಪ ಸಾಲ ಮಾಡಿ ಮಾಡ್ಬಿಟ್ಟು ಮನೆ ಹತ್ರಕ್ಕೆಲ್ಲ ಬಂದು ಯಾವ ಥರ ಮಾನ ಮರ್ಯಾದೆ ಕಳಿತಿದ್ರು ಗೊತ್ತಾ? ಅವೆಲ್ಲ ನೋಡಿ ನೋಡಿ ನಮಗೆ ಸಾಕಾಗದೆ. ನಿಮ್ಮ ವಿಷಯದಲ್ಲಿ ಆ ಥರ ಆಗೋದು ನನಗೆ ಇಷ್ಟ ಇಲ್ಲ. ನಿಮ್ದು ಅಮ್ಮಯ್ಯ ಅಂತೀನಿ, ಬ್ಯಾಡ ಕಣ್ರಿ, ಸಾಲಾಗಿಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ.
ಇವಾಗಂದ್ರೆ ಇವಾಗ ಹೆಂಗೆ ಮಾಡೋಕ್ಕಾಯ್ತದೆ ನೋಡೋದು ತಾಡಪ್ಪ. ಈಗ ಏನು ವಿಧಿನೇ ಇಲ್ಲ ಕಣೆ, ಅದು ಸಿಗ್ತಾ ಇಲ್ಲ. ಹತ್ತು ರೂಪಾಯಿ ಬಡ್ಡಿ ಹೆಂಗಾದ್ರು ಸಿಕ್ಕಿಲ್ಲ ಅಂತ ಅಂತ ಇದ್ದೀನಿ. ಅವರು ಯಾವ್ದ್ರ ಮೇಲಾರೆ ಈಗ ಇಲ್ಲಾಂದ್ರೆ ಒಂದು ಕಾರ್ ಇರಬೇಕಂತೆ, ಕಾರಿನ ಮೇಲೆ ಕೊಡ್ತಾರಂತೆ, ಇಲ್ಲ ಮನೆದು ಪತ್ರ ಇರಬೇಕಂತೆ. ಹಿಂಗೆ ಕಂಡೀಷನ್ಸ್ ಆಗ್ತಾ ಕೂತಾರೆ ಕಣೆ. ಈಗ ಯಾರು ನಂಬಿಟ್ಟು ದುಡ್ಡೇ ಕೊಡಲ್ಲ. ಆಮೇಲೆ ಚೆಕ್ ಕೇಳ್ತಾರೆ, ಏನು ಮಾಡೋದು ಅಂತ ಹೆದರಿಕೆ ಆಗ್ಬಿಟ್ಟದೆ.
ನೋಡಿ ಹಂಗೆಲ್ಲ ಸಮಸ್ಯೆ ಸಿಗಾಕಬೇಡಿ ನೀವು ಸದ್ಯಕ್ಕೆ. ಖುಷಿ ದಿನ ಕಳೀರಿ, ಆಮೇಲೆ ಹಂಗಾರಲ್ಲಿ ನೀವು ಡ್ಯೂಟಿ ಮುಗಿಸ್ಕೊಂಡು ಮುಗಿಸ್ಕೊಂಡು ಇಲ್ಲಿಗೆ ಬನ್ನಿ. ಅಲ್ಲೆಲ್ಲ ವನವಾಸತ್ತ ಬಂದು ಇಲ್ಲಿ ಬಂದ್ರಾಗೋದಿಲ್ವಾ?
ಅಯ್ಯೋ ಆಯ್ತದೆ, ಏನು ಮಾಡೋದು? ಅಲ್ಲಿ ಅಮ್ಮರು ಸುಮ್ಮನೆ ನಿಮ್ಮ ಅಮ್ಮ ನಿಮ್ಮ ಅಪ್ಪನ ಕೆಲ ತಪ್ಪು ತಿಳ್ಕೊತಾರೆ ನಿಮ್ಮ ಅಪ್ಪ ಅಮ್ಮನ ಬಗ್ಗೆ. ಕರ್ಕೊಂಡೋಗಿ ಅಳಿ ಮನೆ ಇರ್ಸ್ಕೊಂಡ್ರು ಸಂಬಳ ಇಸ್ಕೊಳಕ್ಕೆ ಹಂಗೆ ಹಿಂಗೆ ಅಂತ ಗೊತ್ತಲ್ಲ ನಿನಗೆ ಹೆಂಗೆ ಮಾತಾಡ್ತಾರೆ ಅಂತ. ಪಾಪ ಅವ್ರಿಗೂ ನನ್ನ ಮಾತು ಬರೋದು ಬೇಡ ಅಂತ ಹಂಗೆ ನಾನು ಇಷ್ಟು ಇದು ಮಾಡ್ತಾ ಇರೋದು.
ಅಯ್ಯೋ ಅಂದ್ರೆ ಅನ್ಕೊಳ್ಳಿ ಬನ್ನಿ ನೀವು, ಊಟ ಮಾಡ್ದಾನೆ ಅಲ್ಲಿ ಇಲ್ಲಿ ಎಲ್ಲ ಅಲಿತೀರಿ, ಸುಮ್ಮನೆ ಬನ್ನಿರಿ. ಇಲ್ಲಾಂದ್ರೆ ಬನ್ನಿ, ಬೇಕಾದ್ರೆ ನಾನೇ ಸಮರ್ಪಣೆ ಕೇಳ್ತೀನಿ, ಊರಿಗೆ ಹೋಗೋಕ್ಕಾಯ್ತದೆ. ನೀವು ತೊಂದರೆ ತಗೋಬೇಡಿ ನನಗೋಸ್ಕರವ.
ನೋಡು ಚಿನ್ನು, ಇಲ್ಲ ಸುಮ್ಕಿರು, ನಿನ್ಗೆ ಗೊತ್ತಿಲ್ಲ. ಈಗ ಹೋದ್ರೆ ನಾವು ಕಾಲು ಕಾಸಕ್ಕಿಂತ ಅಗ್ರ ಆಯ್ತೀವಿ, ಇನ್ನೂ ಜಾಸ್ತಿ ಮಾತಾಡ್ತದೆ ಅಮ್ಮ. ಇರೋಕ್ಕಾಗ್ದೇ ಬಂದವರೇ ವಾಪಸ್ಸು ಅಂದ್ಕೊಂಡು ಇನ್ನೂ ಉಗ್ರವಾಗಿ ಮಾತಾಡ್ತಾರೆ. ನೀನು ತಲೆಗೆಡ್ಸ್ಕೊಬೇಡ, ಸುಮ್ಮನಿರು ನೀನು ಯಾವ್ದಕ್ಕೂ. ನಾನು ಇಲ್ವಾ, ನಾನು ನನ್ನ ಮೇಲೆ ನಂಬಿಕೆ ಇಡು. ನೀನು ಬೇಜಾರು ಮಾಡ್ಕೊಬೇಡ, ನೀನು ಬಿಟ್ಬಿಟ್ಟೆ ಇರೋಕ್ಕಾಯ್ತಿಲ್ಲ ನನಗೆ. ಆದಷ್ಟು ಬೇಗ ಮನೆ ಮಾಡ್ಕೊಂಡು ನೀನು ಕರ್ಕೊಬರ್ತೀನಿ, ಸರಿಯಾ?
ಅಯ್ಯೋ ಇಲ್ಲಿ ಬೇರೆ ಅಕ್ಕಪಕ್ಕದವ್ರೆಲ್ಲ ನನ್ನ ತಲೆ ತಿಂತವ್ರೆ ಕಣ್ರಿ. ಯಾಕಾರೆ ವಾರ ಆಗದ ನಿನ್ನ ಗಂಡ ಬಂದಿಲ್ಲ, ಯಾಕೆ ಬಂದು ಓದಿಸ್ಲೆ ಬಂದ್ಬಿಟ್ಟಲ್ಲ, ಏನು ಜಗಳವ ಹಂಗೆ ಹಿಂಗೆ ಅಂತವ ಹೊಸಿಯಲ್ಲ ಇಲ್ಲಿ. ಸುಮ್ಮನೆ ನನಗೆ ತಲೆ ಕೆಡಿಸ್ತಾರೆ. ಸುಮ್ಮನೆ ಯಾವ ಕೂಟೆಲ್ಲ ಹೇಳ್ಕೊಂಡ್ರೆ ಏನು ತಿರೋಯ್ತದೆ, ನಮ್ಮ ಮನೆ ಸಮಸ್ಯೆ ತಿರೋಯ್ತದ. ನನಗೆ ಅವ್ರಿವ್ರಿಗೆ ಹೇಳಕ್ಕೂ ಇಷ್ಟ ಇಲ್ಲ.
ಅಯ್ಯೋ ಅವ್ರ ಇವ್ರಿಗೆ ಹೇಳ್ಕೊಬಿಟ್ರೆ ಸಮಸ್ಯೆ ತಿರೋಯ್ತದ, ಸುಮ್ಕಿರು, ನೀನು ತಲೆಗೆಡ್ಸ್ಕೊಬೇಡ, ನೀನು ಬೇಜಾರು ಮಾಡ್ಕೊಬೇಡ. ನಿಜವಾಗ್ಲೂ ನನಗೂ ಬೇಜಾರಾಯ್ತದೆ, ಸುಮ್ಮನಿರು ಆಯಿತು.
ಯಾರವ ನಿಮ್ಮ ಅಳಿಮಯ್ಯ ಯಾಕನಮ್ಮ? ನೋಡಿ ಮಾತಾಡ್ತೀನಿ ರೀ, ಅಮ್ಮ ಮಾತಾಡೋದಂತೆ.
ಹಾಂ ಕೊಡು.
ಹಲೋ
ಅತ್ತೆ ಹೇಳಿ.
ಬರ್ಬೇಕಾ ಇಲ್ಲ ಪಾಪ? ನಾಳೆ ಮೂರ್ನಾಲ್ಕು ದಿವಸ ಆಯಿತು, ಬರೋಕಾಯ್ತಿಲ್ವಾ?
ಆ ಥರ ಏನಿಲ್ಲತ್ತೆ, ಇಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬರೋಕ್ಕಾಗಲಿಲ್ಲ.
ಸರಿ ಆಯಿತು ಪಾಪ. ಈಗ ನೋಡಿ ಅದು ಎಷ್ಟು ದಿವ್ಸಕ್ಕಂತಿದ್ದೀರಿ ಇಲ್ಲೇ ಇರಿವ್ರಂತೆ. ಈಗ ಮನೆಗೇನೆ ಯಾಕೆ ಮಾಡ್ಕೊಂಡು ಸಾಲ ಸೋಲ ಮಾಡ್ಕೊಂಡು ಇದು ಮಾಡ್ಕೊಳಕ್ಕೆ ಹೋಗ್ಬೇಡಿ, ರಿಸ್ಕ್ ತಗೊಳಕ್ಕೆ. ಇಲ್ಲೇ ಇರಿವ್ರಿ ಪಾಪ, ಇಲ್ಲಿಂದನೇ ಹೋಗಿರಂತೆ ಕೆಲಸಕ್ಕೆ. ಬನ್ನಿ, ಇಲ್ಲಿಂದನೇ ಹೋಗಿರಂತೆ. ಅಲ್ಲಿ ಬಾಡಿಗೆ ಬಂಕ ಕಟ್ಕೊಂಡು ವನವಾಸದಕ್ಕಿಂತವೇ ಅದು ಯಾವಾಗ ಬಂದು ಕರ್ಕೊಂಡು ಹೋದವರು ಕರೀಲಿ, ಬಂದಾಗ ನೀವು ಬೇಕಾದ್ರೆ ಹೋಗಿವ್ರಿ. ಇಲ್ಲಿಂದ ಓಡಾಡ್ಕೊಂಡು ಆರಾಮಾಗಿರ್ಬೋದಲ್ಲಪ್ಪ.
ಅಯ್ಯೋ ಅತ್ತೆ, ನಿಮ್ಗೆ ಗೊತ್ತಾಕಿಲ್ಲ, ಸುಮ್ಮನಿರಿ. ಅವರು ಸುಮ್ಮನೆ ಇಲ್ದೋದೆಲ್ಲ ನಿಮ್ಮ ತಲೆ ಮೇಲೆ ತಂದ್ಬಿಡ್ತಾರೆ. ನನ್ನ ಮಗನ ಕರ್ಕೊಂಡು ಹೋದ್ರು ಸಂಬಳ ಬರ್ತದೆ ಅಂದ್ಬಿಟ್ಟು ಸಂಬಳ ಇಸ್ಕೊಳ್ಳೋಕ್ಕೆ ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ. ಅದು ಯಾಕೆ ಬೇಕು? ನನ್ನಿಂದ ನಿಮ್ಗೊಂದು ಮಾತು ಕೇಳ್ಸೋಕ್ಕೆ ನನಗೆ ಇಷ್ಟ ಇಲ್ಲ ಕಣತೆ.
ಅಯ್ಯೋ ಹಂಗಂದ್ರೆ ನಾವೇನು ಇಸ್ಕೊತಿದ್ವ ಪಾಪ ನಮ್ಗೆ ಆಗಕ್ಕೆ. ನಿನ್ನ ತಲೆಗೆಡ್ಸ್ಕೊಬೇಡ ಅವಕ್ಕೆಲ್ಲ ಮಗ. ಬಾ ಆಯಿತು. ಅಯ್ಯೋ ಏನಂಗೆ ಆಡೋಳ ಪದ್ಮ, ಆಚೆ ಮುಂಚೆಗೆ ಹಂಗಿದ್ಲು, ಈಗ ಹಿಂಗೆ ಆಡ್ತಾಳಲ್ಲ ಹೆಂಗಪ್ಪ ನಿಮ್ಮಮ್ಮ. ಈಗ ಮಾತಾಡಂಗೂ ಇಲ್ಲ ಬಿಡಂಗೂ ಇಲ್ಲ ಅನ್ನೋ ಪರಿಸ್ಥಿತಿಲಿ ಇವಿ. ಅದಕ್ಕೆ ನೋಡೋದಂತ ನಾವೇನೋ ಫೋನು ಗೀನು ಮಾಡಕ್ಕೆ ಹೋಗಿಲ್ಲ.
ನೋಡಿ ಅತ್ತೆ, ಪಾಪ ನೀವು ನಿಷ್ಠುರ ಆಗಬೇಡಿ, ಸುಮ್ಮನಿರಿ, ನೀವು ಫೋನ್ ಗೀನ್ ಮಾಡೋಕೆ ಹೋಗಬೇಡಿ.
ಸರಿ ಕಣಪ್ಪ ಆಯಿತು, ಸಂಜೆಗಾರ ಬಪ್ಪ.
ಸಂಜೆಗೆ ಬನ್ನಿ ಬೇಕಾದ್ರೆ, ನಾಳೆ ಕೆದ್ದೋಗುವೆ ಡ್ಯೂಟಿಗೆ ಇಲ್ಲಿಂದನೇ.
ಓ ಆಯಿತು ಅತ್ತೆ, ಬರ್ತೀನಿ ಬಿಡಿ.
ಹ್ಮ್, ಸರಿ ಕಣಪ್ಪ, ಕೊಡ್ತೀನಿ. ಬವ್ವ ಬಾ, ನಾಷ್ಟ ಮಾಡಿ ಬಾ. ಅಮ್ಮ ಬರ್ತೀನಿ ನಡಿ.
ಏ, ಇನ್ನೂ ತಿಂದಿಲ್ವ ನಾಷ್ಟವಾ?
ಅಯ್ಯೋ, ನೀವು ಫೋನ್ ಎತ್ತನಿಲ್ವಲ್ಲ, ಅದಕ್ಕೆ ನನಗೆ ಒಂಥರ ಬೇಜಾರಾಯಿತು. ಹ್ಞೂ, ಅದಕ್ಕೆ ನಾನು ತಿಂದಿಲ್ಲ.
ನಾನೇನು ತಿಂದನೇ ಇಲ್ಲ. ಸುಮ್ಮನೆ ನೀನು ಟೈಮ್ ಟೈಮ್ ತಿನ್ನು ನೀನು. ಕಾವ್ಯ, ಹಂಗೆ ಆಡ್ಬೇಡ ನನಗೆ, ನಿಂದೊಂದು ಟೆನ್ಷನ್ ಕೊಡ್ಬೇಡ ನನಗೆ. ಸುಮ್ಮನೆ ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿರು ನೀನು. ನೀನು ಸುಮ್ಮನೆ ನೀನು ಹಂಗೆ ಅಲ್ಲಿ ಕೂಸು ಕೂಸಾಗಿಲ್ಲ, ನನಗೆ ಇಲ್ಲಿ ಬೇಜಾರಾಯ್ತದೆ ಗೊತ್ತಾ?
ನೀವು ಕಷ್ಟಪಡೋದ ನಾನು ಹೆಂಗೆ ನೋಡೋಣ? ನಿಮ್ಗೆ ಕಷ್ಟವಾಗಿದ್ರೆ ನಾನು ಇಲ್ಲಿ ಸುಖವಾಗಿರೋಕ್ಕಾಯ್ತದ?
ಅಯ್ಯೋ, ಏನು ಮಾಡೋಕ್ಕಾಯ್ತದೆ, ಪರಿಸ್ಥಿತಿ ಅಡ್ಜಸ್ಟ್ ಆಗಬೇಕಲ್ವಾ? ಸುಮ್ಮನಿರು, ಏನಿಲ್ಲ, ಎಲ್ಲ ಸರಿ ಆಯ್ತದೆ. ಹಾಂ, ಹಂಗೆ ಕತೆ. ಇನ್ನು ಏನು ಮಾಡೋದು? ಅಮ್ಮವ್ರು ಅರ್ಥ ಮಾಡ್ಕೊಂಡಿದ್ರೆ ಇವತ್ತು ಈ ಥರ ಪರಿಸ್ಥಿತಿ ಆಯ್ತಿತ್ತಿಲ್ಲ. ಏನು ಮಾಡೋದು ಹೇಳು?
ಸರಿ ಆಯಿತು, ಸಂಜೆಗಾರು ಬನ್ನಿ.
ಸರಿ ಬಿಡು, ಆಯಿತು ಬರ್ತೀನಿ, ತಲೆ ಕೆಡ್ಸ್ಕೊಬೇಡ ನೀನು. ಹಾಂ, ಬರ್ತೀನಿ ಬಿಡು.
ಸರಿ ರೀ ಆಯಿತು. ತಿಂಡಿ ತಿಂದ್ರಾ?
ಹ್ಞೂ, ಈಗ ತಾನೇ ಬಂದೆ, ಹೋಟ್ಲಿಗೆ ಬಂದಿದ್ದೀನಿ, ಇಲ್ಲಿ ತಿನ್ನಬೇಕು.
ಆಮೇಲೆ ತಿಂದಾನೆ ಉಂದಾನೆ ಇರಬೇಡಿ ನೀವು. ಹ್ಞೂ, ತಿನ್ನಿ ಹೊಟ್ಟೆ ತುಂಬವ.
ಆಯ್ತು ಆಯಿತು, ನಾನು ತಿಂತೀನಿ, ನೀನು ಮೊದಲು ಹೋಗಿ, ನೀನು ಮೊದಲು ಊಟ ಮಾಡೋಕೆ ಹೋಗಿ.
ಹ್ಞೂ ಸರಿ ರೀ ಆಯಿತು.
ಸರಿ, ಇನ್ನೇನು?
ಇನ್ನೇನು ಇಲ್ಲ ಕಣ್ರಿ. ಅತ್ತೆ ಮಾವನ ಫೋನ್ ಗೀನ್ ಮಾಡಿದ್ರೆ?
ಮಾಡಿದ, ಫೋನ್ ಮಾಡಿದ, ಏನೂ ಇಲ್ಲ. ಅವ್ರಿಗೆ ಅಷ್ಟು ನಾನು ಬ್ಯಾಡವಾಗಿರ್ತೀನಿ ಅಂತ ನಂಗೆ ಈಗಲೇ ಗೊತ್ತಾಗಿದ್ದು ಕಳೆ. ನಿಜವಾಗ್ಲೂ ಯಾವ ಥರ ಅಷ್ಟು ಇಷ್ಟಪಡ್ತಿತ್ತು ನಮ್ಮ ಅಮ್ಮ ನಮ್ಮ ಅಪ್ಪನೂ. ಒಂದಿನ ನಾನು ಬಿಟ್ಟು ಬಿಟ್ಟು ಇರ್ತಿದ್ದಿಲ್ಲ. ಈಗ ನೋಡು ಯಾವ ಥರ ಇದ್ದರು ಅಂದ್ಬಿಟ್ಟು. ಯಪ್ಪ, ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಿಲ್ಲ ನಮ್ಮ ಅಪ್ಪ ಅಮ್ಮನ ಕಡೆಯಿಂದ ಈ ಥರ. ಅವ್ರನ್ನ ನಾನು ತುಂಬ ನಂಬಿದ್ದೆ ನಾನು, ಈ ಥರ ಆಯ್ತದೆ ಅಂತ ಅನ್ಕೊಂಡಿದ್ದಿಲ್ಲ.
ಇದಕ್ಕೆಲ್ಲ ನಾನೇ ಕಾರಣ ಕಣ್ರಿ. ನನ್ನನ್ಸನ ದೃಷ್ಟಿ ನೀವು ಮದುವೆ ಆಗಿರೋದೇ ಕಾರಣ.
ಸುಮ್ಮನೆ ಇಲ್ದೋದನ್ನ ಮಾತಾಡಿ ನೀನು ನನ್ನ ತಲೆಗೆಡ್ಸ್ಬೇಡ ಕಣಮ್ಮ, ಹೇಳ್ತೇವೆ. ಸುಮ್ಮನೆ ಇವಾಗಲೇ ಬೇಜಾರಾಗಿವ್ನಿ, ಅದ್ರ ಮಧ್ಯದಲ್ಲಿ ಏನೇನೋ ಮಾತಾಡಬೇಡ ನೀನು. ನೀನು ಯಾಕೆ ನಿನ್ನ ಮೇಲೆ ಕೆಲವು ಹಾಕತ್ತೀಯ? ಅವ್ರು ಮಾತಾಡಿ ಸರಿನಾ ಅಮ್ಮ? ಅವ್ರು ಮಾತಾಡಿ ಸರಿಯಾ ಹೇಳು? ಸುಮ್ಮನಿರು ನೀನು, ತಲೆಗೆಡ್ಸ್ಕೊಬೇಡ ನೀನು.
ಸರಿ ರೀ ಆಯಿತು. ಇನ್ನೇನು?
ಏನೂ ಇಲ್ಲ ಬಿಡು, ಸಂಜೆ ಮೇಲೆ ಬರ್ತೀನಿ.
ಸರಿ ಆಯಿತು.
ಹೋಗಿ ತಿಂಡಿ ತಿನ್ನು.
ಹ್ಞೂ ಸರಿ ಆಯಿತು, ತಿಂತೀನಿ ಬಿಡಿ. ನೀವು ತಿನ್ನೋಗಿ ಫಸ್ಟು, ಆಮೇಲೆ ನನಗೆ ಹೇಳಿ ನೀವು.
ನೋಡು, ಸುಮ್ಮನೆ ನಾನು ಕೋಪ ಬರ್ಸ್ಬೇಡ ನೀನೀಗ. ನೀನು ತಿಂಡಿ ತಿನ್ನೋದು ನನಗೆ ವಾಟ್ಸಪ್ ಮಾಡು, ಇಲ್ಲಾಂದ್ರೆ ವೀಡಿಯೋ ಕಾಲ್ ಮಾಡ್ತೀನಿ, ತೋರಿಸ್ಬೇಕು ನೀನು. ಸುಮ್ಮನೆ ನಿನಗೆ ಆಡ್ಬೇಡ ನೀನು. ನಿಜವಾಗ್ಲೂ ನಿನ್ನ ಕಡೆ ನಂಗೆ ಟೆನ್ಷನ್ ಆಯ್ತಿರೋದು ನನಗೆ. ನೀನು ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿರೇ ನೀನು. ನನ್ನ ಮೇಲೆ ನಂಬಿಕೆ ಅಲ್ವಾ ನಿನಗೆ? ನಾನು ಆಗಲಿ ನಾನು ದುಡ್ಡು ಮಡಿಕೊಂಡಿದ್ರೆ ಇವತ್ತು ಇಷ್ಟು ಸಮಸ್ಯೆ ಆಗಲ್ಲ. ಬಂದಿದ್ದು ದುಡ್ಡೆಲ್ಲ ಅಪ್ಪ ಅಮ್ಮನಿಗೆ ಸಂಬಳ ದುಡ್ಡು ಕೊಡ್ತಿದ್ದೆ, ಒಂದು ಸ್ವಲ್ಪ ದುಡ್ಡು ಮಡಿಕೊಳ್ಳಿಲ್ಲ ನನಗೆ ಗೊತ್ತಾ?
ಅಯ್ಯೋ ಪರವಾಗಿಲ್ಲ ಬಿಡಿ, ಅದು ನಿಮ್ಮ ಕರ್ತವ್ಯ ತಾನೇ, ಅದಕ್ಕೆ ಯಾಕೆ? ಅಯ್ಯ, ಪರವಾಗಿಲ್ಲ, ನೀವು ಕೊಡನೇಬೇಕು ಅದು. ಇನ್ನೇನು ತಂದೆ ತಾಯಿ ಕೊಡ್ತಾರೆ, ಇನ್ಯಾರು ಕೊಡ್ತೀರಾ?
ನಿಜವಾಗ್ಲೂ ನಿನ್ನಂತ ಒಳ್ಳೆ ಮನ್ಸಿರೋಳೆ ಅರ್ಥ ಮಾಡ್ಕೊಳಕ್ಕೆ ಸಿಗ್ತಿಲ್ವಲ್ಲ ನಮ್ಮ ಅಪ್ಪ ಅಮ್ಮನಿಗೆ ಅಂತ ಬೇಜಾರಾಯ್ತದೆ ಕಣೆ ನನಗೆ.
ಪರವಾಗಿಲ್ಲ ಬಿಡಿ, ಅವ್ರು ಅರ್ಥ ಮಾಡ್ಕೊಳ್ತಾರೆ ಸಿಕ್ಕಿಲ್ಲ, ಇನ್ನೇನು ಮಾಡೋಕ್ಕಾಯ್ತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.